Welcome to Shree Mehi Vlogs. Bhadrapada ಶುದ್ಧ ಪದ್ಮ ಏಕಾದಶಿ. ಏಕಾದಶಿಯು ಸೆಪ್ಟೆಂಬರ್ ತಿಂಗಳ ಹದಿನಾಲ್ಕನೇ ತಾರೀಕು ಬಂದಿದೆ. ಏಕಾದಶಿಯು ನಮ್ಮ ಜನ್ಮ ಜನ್ಮಾಂತರದ ಪಾಪ ಕರ್ಣ ಕರ್ಮಗಳನ್ನು ಕಳೆದುಕೊಳ್ಳಲಿಕ್ಕೆ ಅಮೂಲ್ಯವಾದ ಸಮಯ. ಏಕಾದಶಿ ಎನ್ನುವುದು ಒಂದು ನಿತ್ಯ ಕರ್ಮ. ಅದನ್ನು ನಿಷ್ಠೆಯಿಂದ ಆಚರಣೆ ಮಾಡುವುದರಿಂದ ನಮ್ಮ ಎಲ್ಲ ಪೂರ್ವಜನ್ಮದ ಕರ್ಮಗಳನ್ನು ಕಳೆದುಕೊಳ್ಳಬಹುದು. ಸೆಪ್ಟೆಂಬರ್ ತಿಂಗಳಿನಲ್ಲಿ ಹದಿನಾಲ್ಕನೇ ತಾರೀಕು ಏಕಾದಶಿ ಬಂದಿದೆ. ಹದಿನೈದನೇ ತಾರೀಕು ಶ್ರವಣೋಪವಾಸ ಬಂದಿದೆ. ಅಂದರೆ ದ್ವಾದಶಿ ದಿನದಂದು ಶ್ರವಣ ನಕ್ಷತ್ರ ಬಂದರೆ ಅದನ್ನು ಶ್ರವಣೋಪವಾಸವೆನ್ನುತ್ತೇವೆ. ಈ ದಿನವು ವಿಷ್ಣುವಿಗೆ ತುಂಬ ಪ್ರಿಯವಾದ ದಿನ. ಈ ದಿನವೂ ಸಹ ಉಪವಾಸವನ್ನು ಮಾಡಬೇಕು, ನಿರಂತರ ಹರಿನಾಮ ಸ್ಮರಣೆ ಮಾಡಬೇಕು, ಸಾಧ್ಯವಾದಷ್ಟು ಜಾಗರಣೆ ಮಾಡಬೇಕು, ಯಾವುದೇ ರೀತಿಯ ಬೇಯಿಸಿದ ಆಹಾರವನ್ನು ಸೇವಿಸಬಾರದು. ಈ ದಿನವು ವಿಷ್ಣುವಿಗೆ ತುಂಬ ಪ್ರಿಯವಾಗಿರುವುದರಿಂದ ನಾವು ಯಾವಾಗಲೂ ನಮ್ಮ ಇಂದ್ರಿಯಗಳನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಭೋಗಗಳನ್ನು ಅನುಭವಿಸದೆ ನಾವು ಅವರ ಸ್ಮರಣೆಯಲ್ಲಿ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಹರಿನಾಮ ಸ್ಮರಣೆಯನ್ನು ಮಾಡ್ತಾ ಹೋಗ್ಬೇಕು ನಾವು. ಇದನ್ನು ಮಾಡುವುದರಿಂದ ನಮ್ಮ ಕಷ್ಟಗಳು ಕಡಿಮೆಯಾಗುತ್ತವೆ. ಎಲ್ಲರೂ ಏಕಾದಶಿಯನ್ನು ಅದೇ ರೀತಿ ಶ್ರವಣೋಪವಾಸವನ್ನು ಸೆಪ್ಟೆಂಬರ್ ಹದಿನೈದನೇ ತಾರೀಕು ಆಚರಿಸಿ ಹರಿ ನಾ ಹರಿ ಪ್ರೀತಿಗೆ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಶ್ರೀಮೇಹಿ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಆಶೀರ್ವದಿಸಿ. Thank you.